ಇಪ್ಪತ್ತೈದು ಲಕ್ಷ ಕಟ್ಕೊಳ್ಳೋದು ನನಗೆ ಇಪ್ಪತ್ತೈದು ಲಕ್ಷ.
ಜ್ಯೂಸ್ ಬೇಕಂತೆ.
ವಿದ್ಯಾವತರ.
ಒಂದು ಸಾಲ್ಟಿ ಕೊಡಿ, ಹಂಗೆ ಹೋಗುವಂತ ಏನಂದ್ರು ಎಲ್ಲಿದ್ದಾವ ಸಾಲ್ಟು?
ದೊಡ್ಡ ಮನುಷ್ಯ ಅಲ್ಲೇ ಇದ್ದಿದ್ದು, ಆಗ್ಲೇ ಚೇ ಹಾಕಿಸ್ನಿಲ್ವಾ ರೂಮ್ಗೆ? ಇಲ್ಲಿ ಬೀರು ಬಕ್ಳು ತೆಗಿಯಕ್ಕಾಯ್ತಿರ್ಲಿಲ್ಲ ಅಂತ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ರೆಗ್ಯುಲರ್ ಆಗಿ ನನ್ನ ವೀಡಿಯೋಗಳನ್ನ ನೋಡೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ ನಮ್ಮ ಮನೆಯಲ್ಲಿ ಹೆಂಗೆಲ್ಲ ಕೆಲಸ ಇದೆ ಅಂತ. ಸೊ ಫೈನಲಿ ಆಲ್ಟ್ರೇಷನ್ ಕೆಲಸ ಎಲ್ಲ ನಿನ್ನೆಗೆ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸ ಕೂಡ ನೆನ್ನೆ ಮುಗಿಸಿದ್ದಾರೆ. ಇವತ್ತಿಂದ ಬಂದು ನಮ್ಮ ಕೆಲಸ ಆಗಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಎಲ್ಲ ಜ ಯಾವ್ಯಾವ ಜಾಗದಲ್ಲಿತ್ತು ಅಲ್ಲಲ್ಲಿಗೆ ಅದನ್ನೆಲ್ಲ ನೀಟಾಗಿ ಜೋಡಿಸುವಂಥದ್ದು. ಅದನ್ನೇ ಮಾಡೋದು ಅದನ್ನ ಮಾಡೋದನ್ನೇ ಇವಾಗ ತಲೆ ಬಿಸಿ ಐತೆ ಇರೋದು. ನೋಡಿ ನಮ್ಮ ಮಮ್ಮಿ ಜಾನ್ ಬಂದಿದ್ದಾರೆ ನನಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ನಮ್ಮ ಡ್ಯಾಡಿ ಬೆಳ್ ಬೆಳಗ್ಗೆನೆ ಕರ್ಕೊಬಂದವ್ರೆ. ಇವಾಗ ನಮ್ಮ ಡ್ಯಾಡಿ ಕೈಲೂ ಮನೆ ಕೆಲಸ ಮಾಡಿಸ್ಕೊತೀನಿ ಅಲ್ವಾ ಡ್ಯಾಡಿ? ಆ
ಹ್ಞೂ, ಎತ್ತಿ ಎತ್ತಿ ಎಷ್ಟು ಕೊಡ್ತಾರೆಲ್ಲ.
ಓ.
ಹ್ಮ್ ನಮ್ಮ ಡ್ಯಾಡಿನೇ ಇವಾಗ ಎಲ್ಲ ಎತ್ತಿ ಇಳಿಕೆ ಮಾಡ್ಕೊಡೋದು. ನೋಡಿ ಫ್ರೆಂಡ್ಸ್, ಈಗ ಇನ್ನೊಂದ್ ಗಳಿಗೆ ಇಲ್ಲಿ ಒಳಿಕೆ ಆಚೆಗೆ ಒಳಿಕೆ ಆಚೆಗೆ ಓಡಾಡ್ತಾರೆ. ಓಡಾಡ್ಬಿಟ್ಟು ಒಂಚೂರು ತಲೆ ಬಿಸಿ ಆಯ್ತು ಅಂದ ತಕ್ಷಣ ಇನ್ನೊಬ್ಳು ಮಗಳು ಮನೆಗೆ ಒಯ್ತಾ ಇರೋದಿಯಾ. ತಲೆ ಕೆಡಿಸ್ಕೊಳಂಗಿಲ್ಲ, ಮೂರು ಜನ ಇಲ್ಲೇ ಇರೋದ್ರಿಂದ. ಒಂದ್ ಮನೇಲಿ ಗಿಜ್ಜಿ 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 ಅಂತ ಆದ್ರೆ ನಮ್ಮ ನಮ್ಮ ಅಪ್ಪಾಜಿ ಇನ್ನೊಂದ್ ಮನೆಗೆ ಒಯ್ತಾ ಇರೋದೆ, ಇನ್ನೊಬ್ಳು ಮನೆಗೆ ರೈಟ್ ಹೇಳ್ತಾ ಇರೋದೆ. ಕೆಲಸ ಹಿಂಗ್ ಸಾಕ್ತಾ ಇದೆ. ಸಾಕಕ್ಕೆ ಅವ್ರನ್ನ ಕರ್ಸ್ಕೊಂಡಿದೀನಿ. ನಂಗೆ ನಾವು ಕೆಲಸ ಮಾಡ್ಕೊಡು, ಒಂಚೂರು ಹೆಲ್ಪ್ ಮಾಡ್ಕೊಡೋರಿ ಬನ್ನಿ ಅಕ್ಕ ಅಂತ.
ವರ್ಷದೇದ.
ಪಾಪ ಕೆಲ್ಸಕ್ಕೆ ರಜಾ ಹಾಕೊಟ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಬಂದವ್ರೆ. ಆಲ್ರೆಡಿ ಒಂದು ರೂಮ್ ಕ್ಲೀನ್ ಮಾಡಿಬಿಟ್ಟವ್ರೆ. ಅದಕ್ಕೆ ಹಾಸಿಗೆ ಹಾಕ್ಬಿಟ್ಟು ಇಲ್ಲಿರೋ ಸಾಮಾನುಗಳನ್ನೆಲ್ಲ ಸ್ವಲ್ಪ ಆ ರೂಮ್ಗೆ ಎತ್ತಿಟ್ಬಿಡ್ಬೇಕು. ಇವಾಗ ಎರಡನೇ ರೂಮ್ ಕೂಡ ಕ್ಲೀನಿಂಗ್ ನಡೀತಾ ಇದೆ. ಪೇಂಟ್ರಣ್ಣವ್ರು ಹೊಂಟೋದ್ರೆ ಟೀ ಅಣ್ಣ ಟೀ ಕೊಡ್ತೀನಿ, ಟೀ ಮಾಡಿದ್ದೀನಿ, ಒಟ್ಟಿಗೆ ಟೀ ಕುಡ್ಕೋಗಿ. ಟೀ ಟೀ ಅನ್ನಿ. ಪೇಂಟ್ರ್ ಏನಪ್ಪ ಅಂತ ಅಂದ್ಬಿಟ್ಟು ನೋಡಬೇಡಿ. ಪೇಂಟ್ರು ಇಲ್ಲಿ ಇಲ್ಲಿ ಕಂಪ್ಲೀಟ್ ಕಂಪ್ಲೀಟಾಗಿ ಮುಗೀತು.
ತಿಂಡಿ ಮಾಡ್ತಾ ಇಲ್ಲ.
ನಮ್ಮ ಬಾಡಿಗೆ ಮನೆಗಳು ಹೇಳಿದ್ನಲ್ಲ, ನಿನ್ನೆ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ. ಅವು ಎರಡು ಖಾಲಿ ಆಗಿರೋದ್ರಿಂದ ಅಲ್ಲಿಗೆ ಪೇಂಟ್ ಮಾಡ್ತವ್ರೆ. ಅದನ್ನು ಇವತ್ತು ಮುಗಿಸ್ಬಿಡ್ತಾರೆ. ಇಲ್ಲಿ ಏನಿಲ್ಲ, ಇಲ್ಲಿ ಟಚಪ್ ಕಿಚಪ್ ಕೊಡೋದೇನು ಇಲ್ಲ ಅಲ್ವಣ, ಮುಗೀತಲ್ವಣ, ಎಲ್ಲ ಮುಗೀತು.
ಎಲ್ಲ ಮುಗೀತು.
ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಬಂದವ್ರೆ. ಇವತ್ತಿಂಗೆ ನಡೀತೈತೆ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ಅಮ್ಮ ಹಿಂದೆಗಡೆ ಬೋಸಿಲ್ ಬೆಳಗಿಟ್ಟಿನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಇವಾಗ ಟೀ ಇಟ್ಟಿದ್ದೀನಿ, ಟೀ ಟೈಮ್. ಅವ್ರಿಗೆ ತಿಂಡಿ ಕೊಟ್ಮೇಲೆ ಟೀ ಕೊಟ್ಬಿಟ್ಟು ಒಟ್ಟಿಗೆ ಅಲ್ಲಿ ಕಳಿಸ್ಬಿಟ್ರೆ, ಇಲ್ಲ ಅಂತಂದರೆ ಟೀ ತೊಗೊಂಡು ಒಂದ್ಸರಿ ಹೋಗ್ಬೇಕು ಬಾಡಿಗೆ ಮನೆ ಹತ್ರ. ಹಂಗಾಗಿ ಒಟ್ಟಿಗೆ ಟೀನು ಕೊಟ್ಟು ಕಳಿಸ್ಬಿಟ್ರೆ ನನಗೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಸಮಾಧಾನ ಆಗುತ್ತೆ. ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೊಟ್ಬಿಡಿ. ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡಿದೆ ಸ್ಕಿಪ್ ಮಾಡಿದೆ ನೋಡ್ತಾ ಇರಿ.
ಆ ಇಲ್ಲ ಅಲ್ಲಲ್ಲಿ ಅವಿಯ
ಆ ದೊಡ್ಡ ಮನುಷ್ಯ ಇದ್ದಾನೆ ಇದ್ದಿದ್ದು.
ದೊಡ್ಡ ಮನುಷ್ಯ ಅಲ್ಲೇ ಇದ್ದಿದ್ದು. ಆಗ್ಲೇ ಚೇ ಹಾಕಿಸ್ನಿಲ್ವಾ ರೂಮ್ಗೆ? ಇಲ್ಲಿ ಬೀರು ಬಕ್ಲು ತೆಗಿಯೋಕಾಯ್ತಿರ್ಲಿಲ್ಲ ಅಂತ.
ಚಟ್ಲಿ ತಿರೋದ್ವಾ?
ಚಕ್ಲಿ ಅವತ್ತೇ ಖಾಲಿ ಅದು. ಕೆಲಸದವ್ರಿಗೆ ಬೆಳಗ್ಗೆ ತಿಂಡಿ ಕೊಟ್ಟಿದ್ದೆ, ಮಧ್ಯಾಹ್ನ ಊಟ ಕೊಟ್ಟಿದ್ದೆ, ತಿನ್ಕಂದ್ರು ಎಲ್ಲರು. ಆಗಲೇ ಹೇಳ್ದಂಗೆ ಅಮ್ಮ, ಅಪ್ಪ, ಅಕ್ಕ, ತಂಗಿ ಮತ್ತು ಕೆಲಸದ ಆಂಟಿ ಎಲ್ಲರೂ ಕೂಡ ಬಂದರು. ಅದ್ರ ಜೊತೆಗೆ ಪೇಂಟರ್ಸ್ನು ಕೂಡ ಸ್ವಲ್ಪ ಕರೆದ್ಬಿಟ್ಟು ಟೇಬಲ್ಸ್ಗಳೆಲ್ಲ ಎತ್ತಿಟ್ಕೊಳ್ಳೋದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಎತ್ ಹಂಗೆ ಎತ್ತಿಟ್ಟು ನಾವೇನೇ ಎತ್ತಿಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಅವರನ್ನೆಲ್ಲ ಕರ್ಕೊಂಡು ಬಂದು ಸರಿ ಸ್ವಲ್ಪ ಒಳಗಡೆ ಎಲ್ಲನೂ ಎತ್ತಿಟ್ಕೊಡಿ ಅಂತ ಹೇಳಿದ್ವಿ. ಎಲ್ಲನೂ ಒಳಗಡೆ ತಂದು ಎತ್ತಿಟ್ ಹೊರಗಡೆ ಇತ್ತಂತ ಸೋಫಾ ಸೆಟ್ಗಳಾಗಿರ್ಬೋದು, ಕಾಟ್ಗಳಾಗಿರ್ಬೋದು ಎಲ್ಲನೂ ಒಳಗಡೆ ತಂದು ಹಾಕ್ಕೊಡ್ತಾಯಿದ್ರು. ಹಾಗೆ ಒಂದು ರೌಂಡು ನಿಮಗೆ ತೋರಿಸ್ಕೊಂಡು ಬರೋಣ ಅಂತ ಬಂದೆ. ನೋಡ್ತಾ ಇರ್ಬೋದು, ಮನೆ ಸುತ್ತ ಪೂರ್ತಿ ಎಲ್ಲೂ ಕೂಡ ಒಂದು ಪಾಯಿಂಟು ಜಾಗ ಇಲ್ಲದೆ ಇರೋ ಮಟ್ಟಕ್ಕೆ ಸಾಮಾನುಗಳೆಲ್ಲ ತುಂಬಿಸಿಟ್ಟಿದ್ದೀವಿ. ಮತ್ತು ಒಳಗಡೆ ಬಂದರೂ ಅಷ್ಟೇ, ಒಳಗಡೆ ಎಲ್ಲಿ ಏನು ಎತ್ತಿಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ತಲೆ ಕೆಟ್ಟೋಯ್ತಾಯಿತ್ತು, ಇದನ್ನೆಲ್ಲ ಹೆಂಗಪ್ಪ ಜೋಡಿಸೋದು, ಹೆಂಗೆ ಎತ್ತಿಡೋದು, ಮುಗಿಯುತ್ತಾ ಇವತ್ತು ಅನ್ನೋಷ್ಟ್ರ ಮಟ್ಟಿಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಹಂಗೋ ಹಿಂಗೋ ಮಾಡಿ ಅಕ್ಕ, ತಂಗಿ, ಅಮ್ಮ, ಅಪ್ಪ, ಅಪ್ಪನೂ ಕೂಡ ತುಂಬ ಹೆಲ್ಪ್ ಮಾಡಿಕೊಟ್ರು ಇವತ್ತು ಫ್ರೆಂಡ್ಸ್. ಅಕ್ಕನ ಮನೆಗೆ ಹೋಗ್ಬಿ ಹೋಗಿ ಅಂತ ಹೇಳಿದ್ವಿ ಈಸ್ಕೊಂಡು, ಬಟ್ ಹೋಗಲಿಲ್ಲ, ಇಲ್ಲೇ ಇರ್ತೀನಿ ಮಾಡಿ ನೀವು ಅಂತ ಹೇಳಿ ಅಪ್ಪನೂ ಕೂಡ ತುಂಬ ಹೆಲ್ಪ್ ಮಾಡಿಕೊಟ್ರು. ಇನ್ನು ಆಂಟಿನೂ ಕೂಡ ಎಲ್ಲ ಥರದ ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಕೊಂಡು ಬಂದರು. ಸೋಕೇಸ್ ಆಗಿರ್ಬೋದು, ಟಿ ವಿ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು ಸೋಫಾಗಳೆಲ್ಲ ಸೀಟೋದಾಗಿರ್ಬೋದು, ಎಲ್ಲದಕ್ಕೂ ಪಾಲಿಷ್ ಹಾಕ್ಸಿದ್ವಿ. ಬಟ್ ಮತ್ತೆ ಧೂಳು ತುಂಬಿಕೊಂಡೇ ತುಂಬ್ಕೊಳ್ಳುತ್ತಲ್ವಾ, ಹಂಗಾಗಿ ಎಲ್ಲನೂ ಕೂಡ ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಪೇಂಟಿಂಗ್ ಎಲ್ಲ ಏನೆಲ್ಲ ಕ್ಲೀನ್ ಮಾಡಿದರು ಹಂಗೂ ಸ್ವಲ್ಪ ಸ್ವಲ್ಪ ಪೇಂಟಿಂಗ್ ಇದ್ದಿದ್ದನ್ನು ಕೂಡ ಆಲ್ಮೋಸ್ಟು ಕ್ಲೀನಿಂಗ ಮುಗಿಸ್ಕೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ನಾನು ಫುಲ್ಲು ಕೆಲಸ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ನಾನೇ ತೊಳೆದೆ, ಇವಾಗ ನಾನೇ ಸೀಡ್ತಾ ಇದ್ದೀನಿ. ಅದನ್ನು ಗುಡಿಸ್ಬಿಟ್ಟು ಬಂದೆ. ಅಕ್ಕ ಜಸ್ಟ್ ಬರ್ಲಿ ಕೊಡಿ ಅಕ್ಕ, ವಿಡಿಯೋ ಮಾಡ್ಕೊತಾ ಇದ್ದೀನಿ ನಾನು.
ಅದಕ್ಕೆ ಆಂಟಿ ಇಟ್ಟೆ ಬಿಟ್ರು.
ನಮ್ಮ ಅಕ್ಕ ಅಂತೂ ಇದ್ರ ಸವಾಸಕ್ಕೆ ಬರಲಿಲ್ಲ, ನಾನೇ ಫ್ರೆಂಡ್ಸ್ ಕ್ಲೀನ್ ಮಾಡಿದ್ದು.
ಅಲ್ಲಿ ಪಿಕ್ಕೆ ಎಲ್ಲಾನು ಕೈಯಲ್ಲೇ ಕಿತ್ತಾನು.
ಇಪ್ಪತ್ತೈದು ಲಕ್ಷ ಖರ್ಚು ಮಾಡೋರಿಗೆ ನನಗೆ ಏನು ಬೇಡ. ಇಪ್ಪತ್ತೈದು ಲಕ್ಷ.
ಇನ್ನೆಷ್ಟು?
ಹೋಗ್ಬೇಕು ಅರ್ಜೆಂಟ್. ಬೆಳಗ್ಗೆ ಬಾ, ಕೊಡ್ತೀನಿ ಕಾಸು. ಅಲ್ಲ.
ಫ್ರೆಂಡ್ಸ್, ಇವತ್ತು ಅಂಗಾಡಿ ಹಿಂಗಾಡಿ ಒಂದು ದಿನ ಕಳೆದೇ ಹೋಯ್ತು. ಟೈಮ್ ಬಂದು nine o'clock night nine ಈ ಥರ ಹಾಗೆ ಹೋಯ್ತು ಟೈಮು. ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಈ ಕೆಲಸದ ನಡುವೆ. ಕೆಲಸ ಅಂತೂ ಕಂಪ್ಲೀಟ್ ಆಗಿಲ್ಲ, ಟೈಮ್ ಅಂತೂ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಮ್ಮಮ್ಮ ನೋಡಿ ಫ್ರೆಂಡ್ಸ್, ಡಾಲ್ದು ಎಲ್ಲ ಗಲೀಜಾಗ್ಬಿಟ್ಟಿತ್ತು, ಹಂಗಾಗಿ ಎಲ್ಲನೂ ತೆಗ್ದಾಕ್ತವ್ರೆ ತೊಳಿಯೋಕ್ಕೆ. ಆ ಕೆಲಸ ಕೊಟ್ಟಿದ್ದೀನಿ ನಮ್ಮಮ್ಮನಿಗೆ.
ಎಲ್ಲ ತೆಗ್ದಾಕಮ್ಮ ತೊಳ್ಕೊಳ್ಳೋದು ಅದು ಬೆಳಗ್ಗೆಗೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನೋಡಿ ಈ ರೀತಿನಲ್ಲಿ ಬಿದೈತೆ ಎಲ್ಲ, ಏನು ಮಾಡೋಕ್ಕಾಗಲ್ಲ. ನನ್ನ ಮಗ ಕಾಟ್ ಕಳೆದು ಹಾಕಾಯ್ತು. ನನ್ನ ಮಗ ಹೊರಗಡೆ ಕಾಟ್ದೊಂದು ನಾ ಹಾಕ್ತೀನಿ ಅಮ್ಮ ಅಂತ ಅಂದ್ಬಿಟ್ಟು ತಂದ್ಬಿಟ್ಟು ಹಿಂಗೆ ಬಿಸಾಕೋನೆ. ಇಷ್ಟೇ ಅವ್ನು ತಾಕತ್ತು. ಏನು ತೋರಿಸ್ತೀನಿ ಅಮ್ಮ? ಪೌರುಷ ತೋರಿಸ್ತೀನಿ. ಏನು ತೋರಿಸ್ತೀನಿ ಅಂದವನು?
ನಾನು ಇಷ್ಟು ಮಾಡಿಲ್ಲ ಇಂತವ.
ಹ್ಞೂ, ನಾನು ಎಷ್ಟು ಮಾಡಿಲ್ಲ ಇಂಥದ್ದೆಲ್ಲ, ಎಷ್ಟು ಹಿಂಗೆ ಎತ್ತು ಬಿಸಾಕಿಲ್ಲ, ಎತ್ತು ಬಿಸಾಕ್ತೀನಿ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಇಲ್ಲಿ ಬಿಸಾಕ್ಬಿಟ್ಟು ಹೋಗೋನೆ.
ಸುಮ್ಮನೆ ಮಗ.
ಹ್ಞೂ, ಇಲ್ಲಿ ಮಾ ಮುಗಿಸ್ಬಿಡ್ತೀನಿ, ಸ್ವಲ್ಪ ಎಂಡ್ ಮಾಡ್ಬಿಡ್ತೀನಿ ವೀಡಿಯೋನ. ಇಷ್ಟು ಮಟ್ಟಕ್ಕೆ ಕೆಲಸ ಮುಗ್ ಮುಗ್ದಿಲ್ಲ, ಇಷ್ಟು ಮಟ್ಟಕ್ಕೆ ಕೆಲಸ ನಡೆದಿದೆ. ಅಲ್ಲಲ್ಲಿ ಜಾಗದ ಅಲ್ಲಲ್ಲಿ ಸೇರಿಸ್ಬಿಟ್ಟು ಸ್ವಲ್ಪ ಅಲ್ಲೆಲ್ಲ ನೋಡಿ ಫ್ರೀ ಆಗಿ ಕಾಣಿಸ್ತೈತೆ. ಈ ರೀತಿನಲ್ಲಿ ಎಲ್ಲ ತುಂಬಿಕೊಂಡು ತಲೆ ನೋವು ಬಂದಂಗೆ ಆಗ್ಬಿಟ್ಟಿತ್ತು. ಅಕ್ಕ ತಂಗಿ ಕೆಲಸದ ಆಂಟಿನೂ ಕೂಡ ಕರೆಸ್ಕೊಂಡಿದ್ದೆ, ನಮ್ಮಮ್ಮ ಎಲ್ಲರೂ ಸೇರ್ಕೊಂಡು ಇಷ್ಟು ಮಟ್ಟಿಗೆ ಬಂದಿದೆ. ನಮ್ಮ ಅಪ್ಪನೂ ತುಂಬ ಹೆಲ್ಪ್ ಮಾಡಿಕೊಟ್ರು. ಎಲ್ಲನೂ ಸಾಮಾನುಗಳೆಲ್ಲನೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ನೆತ್ಕೊಟ್ಬಿಟ್ಟು ಲಾಸ್ಟಿಗೆ ಈ ಡೈನಿಂಗ್ ಟೇಬಲ್ ಕೂಡ ಅವರೇನೆ ಎತ್ಕೊಬಂದು ಕೊಟ್ಬಿಟ್ಟು ಅಕ್ಕನ ಮನೆಗೆ ಪೋಯ, ನಾನಿರಲ್ಲ ಇಲ್ಲಿ ಹೋಯ್ತೀನಿ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಮನೆಗೆ ಹೊಸ ಸಿಂಕ್ ಕೂಡ ಕೂರಿಸಿದ್ವಿ. ವಾಶ್ ವಾಶ್ ಬೇಷನ್ ಹೆಂಗಿದೆ? ಚೆನ್ನಾಗಿದೆಯಾ? ನನಗೆ ತುಂಬ ಇಷ್ಟ ಆಯಿತು, ನನಗೆ ಇಷ್ಟ ಆಯಿತು. ಹಂಗಾಗಿ ಹಳೆ ಬೇಷನ್ನ ತೆಗೆಸ್ಬಿಟ್ಟು ಇದನ್ನ ತಂದಿಟ್ಟಿರೋದು. ಹೆಂಗಿದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇಷ್ಟ ಆಯ್ತಾ? ನನಗೆ ತುಂಬ ಇಷ್ಟ ಆಯಿತು. ತುಂಬ ಒಂದು ಫ್ಯಾನ್ಸಿ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಹಂಗಾಗಿ ತೊಗೊಂಡೆ. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಒಂದು ಟೈಲ್ಸ್ಗೆ ಇದು ಬಂದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಅದಕ್ಕೆ ಆಪೋಸಿಟ್ ಕಲರ್ ಬಂದು ಇದು ಯೆಲ್ಲೋ ಕಲರ್ ಕಾಣುತ್ತೆ. ಗೋಲ್ಡ್ ಕಲರ್ ಫೋನಲ್ಲಿ ಕಾಣಿಸ್ತೈತೆ, ಬಟ್ ಇದು ಯೆಲ್ಲೋ ಕಲರ್ ಐತೆ. ಯೆಲ್ಲೋ ಆ್ಯಂಡ್ ಬ್ಲ್ಯಾಕ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಜಸ್ಟು ನನ್ನ ಲಾ ವೀಡಿಯೋನಲ್ಲಿ ಇದು ನಾಳೆ ತೊಗೊಬಂದು ಕೆಲಸ ಶುರು ಮಾಡಿದಾಗ್ಲೇ ತೊಗೊಬಂದಿದ್ದು, ಬಟ್ ಇವತ್ತು ಫಿಟ್ಟಿಂಗ್ ಆಯಿತು. ಫಿಟ್ಟಿಂಗ್ ಕೆಲಸ ಇವತ್ತು ಮುಗಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತೈತೆ, ತುಂಬ ಚೆನ್ನಾಗಿ ಬಂದೈತೆ. ಇವತ್ತು ನೀರೆಲ್ಲ ಏನೂ ಹಾಕುವಂಗಿಲ್ಲ, ಈಗಷ್ಟೇ ಫಿಕ್ಸ್ ಮಾಡಿ ಹೋಗಿದ್ದಾರೆ. ಬೆಳಗ್ಗೆಗೆ ಬಂದು ಏನೋ ಅಟ್ಯಾಚ್ ಮಾಡಬೇಕಂತೆ ಅದಕ್ಕೆ, ಹಂಗಾಗಿ ನೀರೇನು ಬಿಡೋದಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಹಂಗಾಗಿ ನೀರೇನು ಬಿಡಲ್ಲ. ಓಕೆ, ಚೆನ್ನಾಗಿದೆಯಾ? ಹಿಂಗನ್ನಿಸ್ತು? ಇಷ್ಟ ಆಯ್ತಾ? ತುಂಬ ಚೆನ್ನಾಗಿ ಕಾಣ್ ಕಾಣಿಸ್ತೈತೆ, ಒಂದೊಳ್ಳೆ ಲುಕ್ ಕೊಡ್ತೈತೆ. ಹಾಗೆ ಮಿರರು ಕೂಡ ತರಿಸ್ಕೊಂಡೆ. ನಮ್ಮಮ್ಮ ನನ್ನ ಮಗಳು ಯಾಕೆ ಹಿಂಗೆ ಮಾತಾಡೋಳು ಅಂತ. ಹೆಂಗೆ ಕಾಣಿಸ್ತೈತೆ? ಚೆನ್ನಾಗಿ ಕಾಣಿಸ್ತೈತಾ? ಇದನ್ನು ಸೆಲೆಕ್ಟ್ ಮಾಡೋಕೆ ನಾನು ಹೋಗಿರಲಿಲ್ಲ ಫ್ರೆಂಡ್ಸ್. ನನಗೆ ಮನೇಲಿ ಸಖತ್ ಕೆಲಸ ಇತ್ತು, ಹಂಗಾಗಿ ನಾನು ಹೋಗಿರಲಿಲ್ಲ. ಇದನ್ನು ಬಂದು ನನ್ನ ಹಸ್ಬೆಂಡ್ ಪತಿ ದೇವರೇನೆ ಸೆಲೆಕ್ಟ್ ಮಾಡಿ ತೊಗೊಬಂದಿರೋದು. ಹೆಂಗಿದೆ? ಚೆನ್ನಾಗಿದೆ ಅಲ್ವಾ? ಇಲ್ಲೆಲ್ಲ ಬಬಲ್ಸ್ ಬಬಲ್ಸ್ ಥರ ಇದೆ, ಪರ್ಪಲ್ ಆ್ಯಂಡ್ ರೆಡ್ ಮತ್ತು ವೈಟ್ ಕಲರಲ್ಲಿ. ಇದೇನು ಫ್ಲವರಾ ಇಲ್ಲ ಎಲೆನಾ ಹೇಳೋಕ್ಕಾಗಲ್ಲ, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿಗೂ ಒಂದು ಬೇಕಿತ್ತು, ನ್ಯಾಪ್ಕಿನ್ ಹಾಕೋಕ್ಕೆ ಬೇಕಲ್ಲ ಹ್ಯಾಂಡ್ ವಾಶ್ ಮಾಡಿದ್ಮೇಲೆ, ಹಂಗಾಗಿ ಇದನ್ನು ಕೂಡ ತರಿಸ್ಬಿಟ್ಟು ಫಿಟ್ ಮಾಡಿದೆ. ಬ್ಯಾಲೆನ್ಸ್ ಏನು ಉಳಿಸ್ಕೊಳ್ಳೋದು ಬೇಡ, ಎಷ್ಟು ಸಾಧ್ಯ ಎಲ್ಲನೂ ಒಂದೇ ಸಾರಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇಷ್ಟು ಇವಾಗ ಬಂದಿರುವಂಥ ಒಂದು ಐಟಮ್ಸ್. ಓಕೆ, ಏನು ಅನ್ಕೋಬೇಡಿ ತೋರಿಸ್ತಾಳೆ ಅಂತ, ಜಸ್ಟ್ ಕವರ್ಡನ್ನು ಕೂಡ ಅಷ್ಟೇ ತೋರಿಸೋದು. ಫಿಟ್ಟಿಂಗ್ ಆಯ್ತು ಇವತ್ತು. ಆಲ್ಮೋಸ್ಟ್ ಆಲ್ಟ್ರೇಷನ್ ಕೆಲಸ ಪೂರ್ತಿ ಕಂಪ್ಲೀಟ್ ಅಂತಾನೆ ಹೇಳ್ಬೋದು ನಮ್ಮ ಮನೆ ಆಲ್ಟ್ರೇಷನ್. ಇನ್ನೇನೇ ಇದ್ರು ನಮ್ಮ ವೆಂಡಿಂಗ್ ನೋಡೋಣ. ನಾಳೆ ತುಂಬ ಅಂದರೆ ತುಂಬ ಕೆಲಸ ಇದೆ. ಪಾತ್ರೆ ವಾಷಿಂಗ್, ಬಟ್ಟೆ ವಾಷಿಂಗ್, ಇನ್ನು ಸೊಂಪು ತೊಳಿಬೇಕು, ಸುತ್ತ ಕಾಂಪೌಂಡ್ ಎಲ್ಲ ತೊಳ್ಕೊಬರ್ಬೇಕು, ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ. ತುಂಬ ಅಂದರೆ ತುಂಬ ಕೆಲಸ ಐತೆ ಫ್ರೆಂಡ್ಸ್. ಹೆಂಗೆ ಮುಗ್ಸೋದು ಅಂತ ಗೊತ್ತಿಲ್ಲ. ಎಲ್ಲರೂ ಬರ್ತಾರೆ, ಆದ್ರೂ ಕೆಲಸ ಅಂತೂ ಇದ್ದೇ ಇರುತ್ತಲ್ವಾ ಎಲ್ಲರೂ ಬಂದರೂ ಕೂಡ. ನೋಡೋಣ ನಾಳೆ ಹೆಂಗಿರುತ್ತೆ, ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ. ಒಂದು ಕವರ್ ಹಿಡಿಲಿಲ್ಲ ಅಮ್ಮ, ನಾನು ಹಿಡೀತದೆ ಅಂತ ಅನ್ಕಂಡೆ. ಹ್ಞೂ ನೋಡಿ, ನಮ್ಮ ಟೆಡಿ ಬೇರು ಕೂಡ ತುಂಬ ಅಂದರೆ ತುಂಬ ಗಲೀಜಾಗ್ಬಿಟ್ಟೈತೆ. ಅದಕ್ಕೂ ಎಷ್ಟು ಡಸ್ಟ್ ಕುಡ್ದಿರ್ಬೇಡ ಅಲ್ವಾ, ಅದಕ್ಕೆ ತೊಳ್ಕೊಬರೋಣ ಅಂತ. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗ್ ಅನ್ನಿಸ್ತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ, ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಅಂತ ಹೇಳ್ತಾ, ನಮ್ಮ ಮನೆ ಕೆಲಸ ಹೆಂಗ್ ಸಾಗ್ತಾ ಇರುತ್ತೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಬೇಜಾರಂತೂ ಮಾಡ್ಕೊಳ್ಳೇಬೇಡಿ. ನಮ್ಮ ಮನೆ ಕೆಲಸ ಇದೇ ರೀತಿನಲ್ಲಿ ಇರುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ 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 ಎಂಟರ್ಟೈನ್ಮೆಂಟ್ ಆ್ಯಂಡ್ ಫನ್ ಎಲ್ಲ ಕೂಡ ಇರುತ್ತೆ. ನಿಮ್ಮ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ನಮ್ಮ ಫ್ಯಾಮಿಲಿ ಎಲ್ಲರೂ ಜೊತೆಲಿದ್ದರೆ ಎಷ್ಟು ಎಲ್ಲರೂ ಎಂಜಾಯ್ ಮಾಡಿ ಕೆಲಸ ಮಾಡಿದ್ರು ಕೂಡ ಅದನ್ನು ಕೂಡ ಎಷ್ಟು ಚಂದ ಎಂಜಾಯ್ ಮಾಡ್ಕೊಂಡು ಮಾಡ್ತೀವಿ ಅಂತ, ಹೌದಲ್ವಾ? ಅದನ್ನೆಲ್ಲ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೂ ಕೂಡ ಬರುತ್ತೆ, ಇನ್ನು ಜಾಸ್ತಿ ಜಾಸ್ತಿ ಫನ್ನಿ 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 ವಿಡಿಯೋಗಳು ಬರುತ್ತೆ, ನೋಡ್ತಾ ಇರಿ SheelaRamesh vlog. ಈಗ ಸದ್ಯಕ್ಕೆ ಹೇಳ್ತಾ ಇದ್ದೀನಿ, tata bye bye, I love you ಜಾಸ್ತಿ. ಮಮ್ಮಿ ಜಾನ್, ನಮ್ಮ ಮಮ್ಮಿ ಜಾನ್, ನಾನು ಕುತ್ಕೊಂಡು ಸ್ವಲ್ಪ ಫೋನ್ ನೋಡ್ತಾ ಇದ್ದೀನಿ, ಅವ್ ಫ್ರೀ ಆಯ್ತಲ್ಲ. ಇಲ್ಲಿ ನೋಡಿ ಮಮ್ಮಿ ಜಾನ್, ಮಮ್ಮಿ ಜಾನ್ ಇಲ್ಲಿ ನೋಡಿ. ಮಮ್ಮಿ ಬಾಯ್ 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 ಮೇಡಮ್, ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್.